ಫೆಬ್ರವರಿ 2ರಂದು ನಡೆಯಲಿರುವ ಮನ್ಮುಲ್ ನೂತನ ಆಡಳಿತ ಮಂಡಳಿಯ ಚುನಾವಣೆಯಲ್ಲಿ ಕೆ ಆರ್ ಪೇಟೆ ಕ್ಷೇತ್ರದಿಂದ ಜೆಡಿಎಸ್ ಅಭ್ಯರ್ಥಿಗಳಾಗಿ ಮಂಡ್ಯ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಶಾಸಕ ಎಚ್ ಟಿ ಮಂಜು ಹಾಗೂ ನಾಟನಹಳ್ಳಿ ಬೋರ್ವೆಲ್ ಮಹೇಶ್ ತಮ್ಮ ಉಮೇದುವಾರಿಕೆಯನ್ನು ಚುನಾವಣಾಧಿಕಾರಿ ಅಪರ ಜಿಲ್ಲಾಧಿಕಾರಿ ಬಿಸಿ ಶಿವಾನಂದಮೂರ್ತಿರವರಿಗೆ ಸಲ್ಲಿಸಿದರು.
ಸರ್, ಮನ್ಮುಲ್ ಚುನಾವಣೆಗೆ ಜೆಡಿಎಸ್ ಪಕ್ಷದ ಅಭ್ಯರ್ಥಿಗಳಾಗಿ, ಬೆಂಬಲಿತ ಅಭ್ಯರ್ಥಿಗಳಾಗಿ ಶಾಸಕರಾದ ನಾನು ಮತ್ತು ಮಹೇಶ್ ಮತ್ತು ಕಲ್ಪನಾ ಅವರು ಹಾಕಿದ್ದೀವಿ. ಮಾತುಕತೆ ಆಡಿ ಒಂದು ನಾಮಪತ್ರ ವಾಪಸ್ ತಗೊಂತೀವಿ, ಒಂದು ಹೆಚ್ಚಿಗೆ ಹಾಕಿದ್ದೀವಿ. ನಾಮಪತ್ರ ಸಲ್ಲಿಸಿದ್ವಿ, ಗೆಲ್ತೀವಿ ಇಬ್ರು.
ಸರ್, ಎಲ್ಲೋ ಒಂದು ಕಡೆ ಈ ಬಾರಿ ಮನ್ಮುಲ್ ಚುನಾವಣೆಯನ್ನ ಕಾಂಗ್ರೆಸ್ ಒಂದು ಕಡೆ ದ್ವೇಷದ ರಾಜಕಾರಣದಲ್ಲಿ ಮಾಡ್ತಾ ಇದೆಯಾ ಅನ್ಸುತ್ತೆ.
ಅದು ತಾವು ಹೇಳ್ದ ಹಾಗೆ ನಿನ್ನೆ ಅದಕ್ಕೆ ಪೂರಕವಾಗಿ ಪ್ರತಿಭಟನೆ ಮಾಡಿದ್ದೀವಿ. ಸಂಪೂರ್ಣವಾಗಿ ಅವರು ಅಧಿಕಾರಿಗಳ ಮುಖಾಂತರ ವಿರೋಧ ಪಕ್ಷದ ಅಭ್ಯರ್ಥಿಗಳಿಗೆ ಒಂದು ಅನ್ಯಾಯವಾಗೋ ರೀತಿಯಲ್ಲಿ ಅಕ್ರಮವಾಗಿ ಅಧಿಕಾರಿಗಳು ಸಂಪೂರ್ಣ ಬಳಸ್ಕೊಂಡು ಅಭ್ಯರ್ಥಿಗಳು ಯಾರು ಇರ್ತಾರೆ ಅವ್ರ ನಾಮಪತ್ರ ತಿರಸ್ಕೃತ ಮಾಡುವಂಥ ಪ್ರಯತ್ನಗಳಿಂದ ನಡೀತಾ ಇದೆ. ಜೊತೆಗೆ ಅವರು ಚುನಾವಣಾ ಡೆಲಿಗೇಷನ್ ಪೂರ್ವದಲ್ಲೇ ಮಾಡಿದ್ರು. ಸೂಪರ್ವೈಸರ್ ಮುಖಾಂತರ ಹೆಚ್ಚುವರಿ ನಾಮಿನಿ ತರೋದ್ರ ಮುಖಾಂತರ ಡೆಲಿಗೇಷನ್ ಅವ್ರ ಪರವಾಗಿ ಮಾಡ್ಕೊಳ್ಳಿಕ್ಕೆ ಒಂದು ಪ್ರಯತ್ನ ಮಾಡಿದ್ರು. ಅದಕ್ಕೆ ಮಾನ್ಯ ಗೌರವಾನ್ವಿತ ನ್ಯಾಯಾಲಯ ಸೂಪರ್ವೈಸರ್ ತಡೆ ಕೊಡ್ತು. ಇವಾಗಲೂ ಸಹ ನಾಮಿನಿಗಳನ್ನು ಸಹ ಅಕ್ರಮ ಮಾಡ್ಕೊಂಡಿದ್ದಾರೆ. ಹೆಂಗೆ ಅಂತಂದರೆ, ಯಾವುದೇ ಸಂಘಕ್ಕೆ ಸರ್ಕಾರದ ಸಹಾಯಧನ ಇದ್ರೂ ಮಾತ್ರ ನಾಮಿನಿ ಕೊಡಲಿಕ್ಕೆ ಸಹಕಾರಿ ನಿಯಮದಲ್ಲಿ ಅವಕಾಶ ಇದೆ. ಆದರೆ AR ಅವ್ರ ಮೇಲೆ ಒತ್ತಡ ತಂದು, AR DR ಮೇಲೆ ಒತ್ತಡ ತಂದು ನಾಮಿನಿ ಇರಲಿ ಬಿಡಲಿ, ಎಲ್ಲ ಸಂಘಕ್ಕೂ ಸಹ ನಾಮಿನಿ ಪ್ರೋತ್ಸಾಹಧನ ಕೊಟ್ಟಿರಲಿ ಬಿಡಲಿ, ಎಲ್ಲ ಸಂಘಕ್ಕೂ ಸಹ ನಾಮಿನಿ ಹಾಕೋದ್ರ ಮುಖಾಂತರ ಡೆಲಿಗೇಷನ್ ಹೆಚ್ಚು ಮಾಡೋಕ್ಕೆ ಪ್ರಯತ್ನ ಪಡ್ತು. ಅದು ಫಲಪ್ರದ ಆಗಿಲ್ಲ. ಇವತ್ತು ಬಹುತೇಕ ಸಹಕಾರಿ ಸಂಘಗಳು, ಸಹಕಾರಿಗಳು, MPCSಗಳು JDS ಪರ ಕಾರ್ಯಕರ್ತರ ಕೈಲಿರೋದ್ರಿಂದ ಜಿಲ್ಲಾದ್ಯಂತ ಹೆಚ್ಚಿನ ಸ್ಥಾನಗಳು JDSಗೆ ಲಭಿಸುವ ಸಾಧ್ಯತೆಗಳು ತುಂಬ ಚೆನ್ನಾಗಿ ಜಾಸ್ತಿ ಇದೆ. ಹಾಗಾಗಿ ಅವ್ರು ಭಯದ ವಾತಾವರಣ ಸೃಷ್ಟಿಯಾಗಿ ಇಲ್ಲಿ ಬೇರೆ ಅನ್ಯ ಮಾರ್ಗದ ಮುಖಾಂತರ ಅಕ್ರಮದ ಮುಖಾಂತರ ಚುನಾವಣೆ ಗೆಲ್ಲುವಂಥ ಪ್ರಯತ್ನ ಮಾಡಿದ್ರು ಅದಾಗಲ್ಲ.
ಸರ್, ಈಗಾಗಲೇ NDA ಬೆಂಬಲಿತ ವೋಟರ್ಸ್ ಏನಿದ್ದಾರೆ ಅವ್ರನ್ನ ಬಹುತೇಕ ಜನರನ್ನ ಡಿಸ್ಕ್ವಾಲಿಫೈ ಮಾಡಿದ್ದಾರೆ. ಹೇಗೆ ಗೆಲ್ಲೋದಕ್ಕೆ ಸಾಧ್ಯ ಆಗುತ್ತೆ?
ಹೌದು, ಈಗ ತಮ್ಗೆ ಹೇಳ್ದಾಗೆ ಒಂದು ಮದ್ದೂರ್ದೊಂದು NDA ಬೆಂಬಲಿತ ಅಭ್ಯರ್ಥಿ ಹೈಕೋರ್ಟ್ ಕ್ಲಿಯರ್ ಡೈರೆಕ್ಷನ್ ಕೊಟ್ಟಿದೆ ಮಾನ್ಯ ಗೌರವಾನ್ವಿತ ಉಚ್ಚ ನ್ಯಾಯಾಲಯ, ವಿತಿನ್ ನವೆಂಬರ್ ಒಳಗಡೆ ಅದನ್ನು ಡಿಸ್ಪೋಸ್ ಮಾಡಿ ಅಂತ. ಒಂದು ಹೈಕೋರ್ಟ್ ಆದೇಶನ ಉಲ್ಲಂಘನೆ ಮಾಡಿ ಇವತ್ತು ನಾಳೆಗೆ 31ಕ್ಕೆ ಅದನ್ನು ತೀರ್ಪು ಇಟ್ಕೊಂಡಿದ್ದಾರೆ. ಮಳವಳ್ಳಿದನ್ನು ಸಹ ನಾಳೆ 31ಕ್ಕೆ ಇಟ್ಕೊಂಡಿದ್ದಾರೆ. ಇನ್ನೊಂದು 3 ಕೇಸಿನ 3 ಪ್ರಕರಣ ಅದೇ ಥರ ಇಟ್ಕೊಂಡಿದ್ದಾರೆ. ಇದು ಒಂದು ಸಹಕಾರಿ ವ್ಯವಸ್ಥೆಗೆ ಸರ್ಕಾರ ಮಾಡ್ತಾರಂಥ ಒಂದು ಅಪಚಾರ.
ಸರ್ಕಾರ ಅಧಿಕಾರ ಕೈಯಲ್ಲಿದೆ ಅಂತ ಅಂದ್ಬಿಟ್ಟು ಅಧಿಕಾರಿಗಳು ದುರ್ಬಳಕೆ ಮಾಡಿ ತಮಗೆ ಪದೇ ಪದೇ ಹೇಳ್ತಾ ಇದೀವಿ. ಮೊನ್ನೆನೂ ಸಹ ಪ್ರೊಟೆಕ್ಷನ್ ಮಾಡಿದ್ವಿ, ಸಾಂಕೇತಿಕವಾಗಿ ಮಾಡಿದ್ರಿ. ಇನ್ನು ಮುಂದುವರೆದ್ರೆ ಜಿಲ್ಲಾದ್ಯಂತ ಎಲ್ಲ ಕಡೆನೂ ಸಹ ಹೆಚ್ಚಿನದಾಗಿ ಪ್ರತಿಭಟನೆಗಳಾಗಬೇಕಾಗುತ್ತೆ. ಅಧಿಕಾರಿಗಳು ಕಾನೂನು ಕೈಗೆ ತಗೊಂಡ್ರೆ ಇವತ್ತು ಸಾರ್ವಜನಿಕರು ಸಹ ಸಹಕಾರಿಗಳು ಸಹ ಅವರು ಸಹ ಒಬ್ಬ ತಿಳುವಳಿಕಸ್ಥ ಅಧಿಕಾರಿನೇ ಕಾನೂನು ಕೈಗೆ ತಗೊಂಡ್ರೆ ಸಹಕಾರಿಗಳು ಸಹ ಕಾನೂನು ಕೈಗೆ ತಗೊಳ್ಳುವಂಥ ದಿನ ಹತ್ರ ಬರ್ತಾ ಇದೆ.
ಸರ್, ಕೆ ಆರ್ ಪೇಟೆ ಕ್ಷೇತ್ರದಲ್ಲಿ ನಿಮ್ಮ ಮತ್ತೆ ಡಾಲರ್ ರವಿ ನಡುವಿನ ಒಂದು ಏನು ರಾಜಕೀಯ ಹೋರಾಟ ಇದೆ, ಇದೆಲ್ಲ ಒಂದು ಕಡೆ ಈಗ ಅಶ್ಲೀಲ ಇದಕ್ಕೆ ಹೋಗ್ತಿದೆ ಅನಿಸ್ತಿದೆ ಅಲ್ಲಿ.
ಯಾವ ಅಸ್ತಿತ್ವ
ಅಶ್ಲೀಲವಾಗಿ ಇದು ಹೋಗ್ತಾ ಇದೆ. ನಿನ್ನೆ ಕೂಡ ಯಾವುದೋ ಒಂದು ವೈರಲ್ ಮಾಡಿದ್ರಿ, ಆ ಒಂದು ವಿಡಿಯೋಗಳು ಕೂಡ ಈಗ ಸಾಕಷ್ಟು ಹರಿದಾಡ್ತಾ ಇದೆ.
ಅಶ್ಲೀಲ ಅಲ್ಲ. ಸಾರ್ವಜನಿಕ ಜೀವನದಲ್ಲಿ ಕೆಲಸ ಮಾಡಬೇಕಾದ್ರು ನಾಲ್ಗೆ ಮೇಲೆ ಮನಸ್ಸನ್ನ ಶುದ್ಧಾಗಿಟ್ಕೋಬೇಕು. ಅಶುದ್ಧತೆ ಬಂದು ನಾಲ್ಗೆ ಮೇಲೆ ಇಡ್ತಾ ಇಲ್ಲ ಅನ್ನೋ ಸಂದರ್ಭದಲ್ಲಿ, ಕಾರ್ಯಕರ್ತರ ಮೇಲೆ ಸಹಕಾರಿಗಳ ಮೇಲೆ ದಬ್ಬಾಳಿಕೆ ಅನ್ನೋ ಸಂದರ್ಭದಲ್ಲಿ ಎಲ್ಲ ಒಂದು ಕಡೆ ಅದು ಇವತ್ತು ತಾವು ಮೀಡಿಯಾಗಳು ಫಾಸ್ಟ್ ಆಗಿದ್ರಿ, ಸೋಷಿಯಲ್ ಮೀಡಿಯಾಗಳು ಫಾಸ್ಟ್ ಆಗಿದ್ದಾರೆ, ಗಮನಿಸ್ತಾರೆ, ಅದನ್ನು ಟ್ರ್ಯಾಪ್ ಮಾಡ್ತಾರೆ. ಅಂಥ ಸಂದರ್ಭದಲ್ಲಿ ಅವ್ರ ನಡವಳಿಕೆ ಸರಿ ಇಲ್ಲ ಸಂದರ್ಭದಲ್ಲಿ ಅದು ಆಟೋಮೆಟಿಕ್ ವೈರಲ್ ಆಗುತ್ತೆ. ಇವತ್ತು ನಮ್ಮದು ಅಷ್ಟಕ್ಕೆ ಮಾತ್ರ ಇವತ್ತು ರಾಜ್ಯಾದ್ಯಂತ ಎಂತೆಂಥ ಪ್ರಕರಣಗಳನ್ನ ತಾವು ಸಹ ಮೀಡಿಯಾದವರು ಟ್ಯಾಕಲ್ ಮಾಡಿಲ್ಲ, ವೈರಲ್ ಮಾಡಿಲ್ಲ. ಅದು ನಿಜವಾಗ್ಲೂ ಅದು ನೈಜವಾಗಿ ನಡೆದಿರೋಂಥ ಘಟನೆ. ಅದಕ್ಕೆ ಸಂಬಂಧಪಟ್ಟಂಗೆ ನಾನು ಸಂಬಂಧಪಟ್ಟ ನೊಂದ ಒಬ್ಬ 8 ತಿಂಗಳ ಗರ್ಭಿಣಿ ಕರ್ಕೊಂಡು ಬಂದು ಮನೆಯೊಳಗೆ ಕೂಡ ಹಾಕೊಂಡು ಡೆಲಿಗೇಷನ್ ಮಾಡಿಸೋ ಪ್ರಕರಣನ ಮೊನ್ನೆ ಜಿಲ್ಲಾಧಿಕಾರಿಗಳು ಕೊಟ್ಟಿದ್ದೀವಿ, ಸರ್ಕಾರಕ್ಕೂ ಬರ್ತೈತೆ, ಅವರೇ ಬಂದು ಕಂಪ್ಲೇಂಟ್ ಕೊಟ್ಟವ್ರೆ. ಅದು ಪೂರಕವಾಗಿ AC ಅವ್ರು ಕಳಿಸಿ ತನಿಖೆ ಮಾಡಿಸಿದ್ದಾರೆ ಜಿಲ್ಲಾಧಿಕಾರಿಗಳು. AC ಅವರು ಸಹ ಪೂರಕವಾಗಿ ವರದಿ ಕೊಟ್ಟಿದ್ದಾರೆ. ಪೊಲೀಸ್ ತನಿಖೆ ಆಗಲಿ ಅಂತ ಹೇಳಿದ್ರೆ ಪೊಲೀಸ್ ತನಿಖೆಯಲ್ಲೂ ಸಹ ಸ್ಪಷ್ಟವಾಗಿ ಹೇಳಿದ್ದಾರೆ. ಇನ್ನೂ ಏನು ಕ್ರಮ ಆಗಿಲ್ಲ. ಅದಕ್ಕೆ ಸಂಬಂಧಪಟ್ಟಂಗೆ ಸರ್ಕಾರಕ್ಕೂ ನಾನು ಒಬ್ಬ ಶಾಸಕನಾಗಿ ನನ್ನ ಕ್ಷೇತ್ರದಲ್ಲಿ ಹಿಂಗೆ ಅಕ್ರಮವಾಗಿ ಚುನಾವಣೆ ಬರೆಯೋದು, ಡೆಲಿಗೇಷನ್ ಎದುರಿಸೋದು, ಧಮಕಿ ಹಾಕೋದು, ದಬ್ಬಾಳಿಕೆ ಮಾಡೋದು, ಜೀವ ಭಯ ಹುಟ್ಟಿಸುವಂಥ ಪ್ರಕರಣಗಳು ನಡೀತಾ ಇದ್ದಾವೆ. ಅದಕ್ಕೆ ಸರ್ಕಾರದ ಕಡೆಯಿಂದ ಸಂಬಂಧಪಟ್ಟರ ಮೇಲೆ ಕ್ರಮ ಆಗಬೇಕು ಅಂದ್ಬಿಟ್ಟು ನಾನು ಒತ್ತಾಯ ಮಾಡಿ ಪತ್ರನೂ ಬರೆದಿದ್ದೀನಿ. ಬಹುತೇಕ 26 ನಿಮಿಷ ಮಾತಾಡಿರೋಂಥ ಆಡಿಯೋ ರೆಕಾರ್ಡು ಸಹ ಕೊಟ್ಟಿದ್ದೀನಿ.
ಸರ್, ಎಲ್ಲೋ ಒಂದು ಕಡೆ ಈಗ ಡಾಲರ್ ರವಿ ಅವರು ನಾನು ಕೂಡ ಜೆಡಿಎಸ್ ಅಲ್ಲೇ ಇದ್ದೀನಿ ಅಂತ ಹೇಳಿ ಮತದಾರರನ್ನ ಸಿಂಪತಿನ ಗಿಟ್ಟಿಸ್ಕೊಳ್ಳೋಕೆ ಕೊಟ್ಟಿದ್ದಾರೆ.
ಹೌದು ಹೌದು, JDSನಲ್ಲಿ ಇದ್ಮೇಲೆ ಜಿಲ್ಲಾ ಉಸ್ತುವಾರಿ ಸಚಿವರು ಮನೆ ಬಾಗಿಲು ಯಾಕೆ ಕಾಯ್ಕೋಬೇಕು? ಅವ್ರ ಮನೆಗೆ ಹೋಗಿ ಅಭ್ಯರ್ಥಿಯಾಗಿ ತೀರ್ಮಾನ ಮಾಡ್ಕೊಂಡ್ಬರ್ಬೇಕು. ಅವರು ಜಿಲ್ಲಾ ಉಸ್ತುವಾರಿ ಸಚಿವರು ಕಾನ್ಫರೆನ್ಸಲ್ಲಿ ಡೆಲಿಗೇಷನ್ ಜೊತೆ ಯಾಕೆ ಮಾತಾಡಬೇಕು? ಅವ್ರಿಗೆ ಓಟ್ ಹಾಕಿ ಅಂದ್ಬಿಟ್ಟು ಕಾಂಗ್ರೆಸ್ಸಿಂದ ಯಾಕೆ ಅಭ್ಯರ್ಥಿ ಹಾಕಿಲ್ಲ? ಅವ್ರು JDS ಇದ್ಮೇಲೆ ಹಾಕ್ಬೈತಲ್ವಾ ಕಾಂಗ್ರೆಸ್.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.